ಇದು ನಮ್ಮ ತೋಟದಲ್ಲಿ ನಿರ್ಮಿಸಲಾದ ನಡೆಪ್ ಗೊಬ್ಬರದ ತಿಪ್ಪೆ. ಇದರಲ್ಲಿ ಈಗಾಗಲೇ ಸುಮಾರು ಸಾರಿ ನಾವು ಗೊಬ್ಬರವನ್ನು ಮಾಡಿದ್ದೀವಿ, ತೋಟಕ್ಕೆ ಉಪಯೋಗಿಸಿದ್ದೀವಿ ಕೂಡ. ಈಗ ಮತ್ತೆ ಕೊಟ್ಟಿಗೆ ಗೊಬ್ಬರವನ್ನೆಲ್ಲ ಹಾಕಿ ಕ್ರಮೇಣವಾಗಿ ಗೊಬ್ಬರ ಮಾಡ್ತಾ ಇದ್ದೀವಿ. ಇನ್ನೂ ಸ್ವಲ್ಪ ಗೊಬ್ಬರ ಉಳಿದಿದೆ ಅಲ್ಲಿ. ಏನಿಲ್ಲ ಅಂದರೆ ಇದರಲ್ಲಿ ಒಂದು ಮೂರು ಟ್ರ್ಯಾಕ್ಟರ್ ಗೊಬ್ಬರ ಆಗುತ್ತೆ. ತುಂಬ ಉತ್ಕೃಷ್ಟವಾದ ಗೊಬ್ಬರ ಆಗುತ್ತೆ. ನೋಡ್ಕೊಬೋದು ಯಾವ ರೀತಿ ನಿರ್ಮಾಣ ಮಾಡಿದ್ದೀವಿ ಅಂತ. ಮೂರಡಿ ಅಗಲ ಇದೆ, ಮೂರಡಿ ಅಥವಾ ಆರಡಿ ಇದೆಯಾ? ಹ್ಞೂ, ಆರಡಿ ಅಗಲ ಇದೆ, ಒಂದು ಹನ್ನೆರಡು ಅಡಿ ಉದ್ದ ಇದೆ ಅನಿಸುತ್ತೆ. ಇದ್ರ ಪಕ್ಕದಲ್ಲೇ ನಾವು ಗೊಬ್ಬರನೂ ಕೂಡ ಹಾಕ್ತಾ ಇದ್ದೀವಿ. ಆ ಗೊಬ್ಬರದ ತಿಪ್ಪಿಯಲ್ಲೇ ಒಂದು ಪಪ್ಪಾಳೆ ಗಿಡ ಬೆಳೆದಿದೆ, ನಾವೇ ಹಚ್ಚಿರೋದು. ಹಾಗೆ ಅದ್ರ ಪಕ್ಕ ನೋಡಿ ಹುಣಸೆ ಮರ. ನಮ್ಮ ತೋಟದಲ್ಲಿ ಎಲ್ಲ ಜಾತಿಯ ಒಂದೊಂದು ಮರಗಳು ಇರಬೇಕಂತ ನನ್ನ ಆಸೆ. ಹುಣಸೆ ಮರ ಆಗಿರ್ಬೋದು, ಯಾವುದೇ ರೀತಿ ಹಣ್ಣಿನ ಗಿಡ ಆಗಿರ್ಬೋದು, ಎಲ್ಲವೂ ಒಂದೊಂದು ಇರಬೇಕು. ನೋಡಿ ಗೊಬ್ಬರ ನೋಡಿ ತಿಪ್ಪೆ ಹೇಗಿದೆ. ತುಂಬ ವರ್ಷ ಆಯಿತು ಮಾಡಿ, ಸುಮಾರು ಒಂದು ಮೂರುವರೆ ವರ್ಷ ಆಯಿತು ಅನಿಸುತ್ತೆ. ಮೂರುವರೆ ವರ್ಷದ ಮೇಲಾಯಿತು, ನಾಲ್ಕು ವರ್ಷ ಆಯಿತು. ನ್ಯಾಚುರಲ್ ಆಗಿ ಯಾವ ರೀತಿ ನಮಗೆ ಒಣ ಎಲೆ ಬೀಳುತ್ತೆ ನೋಡಿ ಇಲ್ಲಿ ತೋಟದ ಪಕ್ಕ. ಹಿಂಗೆ ತೋಟದ ಪಕ್ಕದಲ್ಲೇ ಮಾಡ್ಕೊಂಡಿದ್ದೀವಿ. ಈ ರೀತಿ ಈ ರೀತಿಯಾಗಿ ನಾವು ಎಲ್ಲ ಡ್ರಮ್ಗಳಲ್ಲಿ ತೋಟದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ನೋಡ್ಬೋದು. ಅಲ್ಲೊಂದು ಡ್ರಮ್ ಇದೆ, ಇಲ್ಲೊಂದು ಡ್ರಮ್ಮು. ಇದರಲ್ಲಿ ಹಸುವಿನ ಗೊಬ್ಬರ ಮತ್ತು ಕೋಳಿ ಗೊಬ್ಬರ ಮಿಶ್ರಣ ಮಾಡಿ ಒಂದು ಇಪ್ಪತ್ತು ದಿನಗಳ ಕಾಲ ಪ್ರತಿದಿನ ತಿರ್ಸಿ ನೀರಲ್ಲಿ ಇಡ್ತೀವಿ. ಈ ಥರ ಪ್ರತಿದಿನ ತಿರ್ಸ್ತೀವಿ. ಒಳ್ಳೆ ಸ್ಮೆಲ್ಲು ಚೆನ್ನಾಗಿದೆ ಇದು, ಅಷ್ಟೊಂದು ಗಲೀಜು ಸ್ಮೆಲ್ ಇಲ್ಲ. ಅದೆಲ್ಲ ಹೀಟ್ ಇರುತ್ತಲ್ಲ ಕೋಳಿ ಗೊಬ್ಬರದ, ಅದೆಲ್ಲ ಹೀಟೆಲ್ಲ ಹೋದ್ಮೇಲೆ ನೀಟಾಗಿ ನೀರಿನ ಜೊತೆ ಒಂದು ಈ ಡ್ರಮ್ಮಲ್ಲಿ ಏನಿಲ್ಲ ಅಂದರೂ ಒಂದು ಮೂರು ಡ್ರಮ್ ನೀರು ಮಾ ನೀರು ಹಾಕ್ಬಿಟ್ಟು ಈ ಡ್ರಮ್ಗೆ ಮಿಶ್ರಣ ಮಾಡಿ ತೋಟಕ್ಕೆ ಕೊಡ್ತೀವಿ. ನಿಂಬೆ ಗಿಡ ಇದೆ ಇಲ್ಲಿ.
ನಾನು ಈ ಬೇವಿನ ಕರಿಬೇವಿನ ಗಿಡನ ಪ್ರೂನಿಂಗ್ ಮಾಡಿದ್ದೆ. ಪ್ರೂನಿಂಗ್ ಮಾಡೋಕ್ಕಿಂತ ಮುಂಚೆ ಇಷ್ಟೊಂದು ಕ್ವಾಲಿಟಿ ಎಲೆಗಳು ಬರ್ತಿರಲಿಲ್ಲ. ಕರಿಬೇವಿನ ಗಿಡ ಇದ್ದರೆ ಪ್ರೂನಿಂಗ್ ಮಾಡಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಲೆಗಳಲ್ಲಿ ಏನಾದರೂ ಚುಕ್ಕೆ ಇದೆಯಾ? ಮುಲ್ಟ್ ರೋಗನೂ ಬಂದಿಲ್ಲ. ಮುಂಚೆ ಇದರಲ್ಲೆಲ್ಲ ಮುಲ್ಟ್ ರೋಗ ಇತ್ತು, ಚುಕ್ಕೆ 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 ಬರ್ತಾಯಿತ್ತು. ಎಲೆಗಳು ಯೂಸ್ ಮಾಡೋಕ್ಕೆ ಬರ್ತಿರಲಿಲ್ಲ, ಅಷ್ಟೊಂದು ಸ್ಮೆಲ್ ಕೂಡ ಇರ್ತಿರಲಿಲ್ಲ ಎಲೆಗಳು. ಪ್ರೂನಿಂಗ್ ಮಾಡಿದ ಮೇಲೆ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೋಡಿ, ಯಾವುದೇ ರೀತಿಯ ಚುಕ್ಕೆ ಇಲ್ಲ, ಏನಿಲ್ಲ. ಯಾವುದೇ ರೀತಿ ಮೆಡಿಸಿನ್ ಕೂಡ ಸ್ಪ್ರೇ ಮಾಡಿಲ್ಲ ಇದಕ್ಕೆ. ಆರ್ಗ್ಯಾನಿಕಲ್ಲಿ ಕೂಡ ಯಾವುದೇ ರೀತಿ ಮೆಡಿಸಿನ್ ಸ್ಪ್ರೇ ಮಾಡಿಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅಷ್ಟೇ ಸ್ಮೆಲ್ಲು ಕೂಡ ಇದೆ ಸಕ್ಕತ್ತಾಗಿ. ನೋಡಿ, ಎಷ್ಟು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ಏನಾದರೂ ಚುಕ್ಕೆ ಇದೆಯಾ? ಈ ಥರ ಪ್ರೂನಿಂಗ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಳ್ಳೆ ನಿಮ್ಮ ಮಾರ್ಕೆಟಲ್ಲೂ ಕೂಡ ಒಳ್ಳೆ ಡಿಮ್ಯಾಂಡ್ ಇರುತ್ತೆ ಈ ಥರ ಎಲೆಗಳಿಗೆ. ಎಷ್ಟು ಎಳೆ ಎಲೆಗಳಿವೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಈ ಜಾಗದಲ್ಲಿ ನಾನು ಈ ಕೆಸುವಿನ ಗಿಡನ ಹಾಕಿದ್ವಿ, ಅದೆಲ್ಲ ಹಾರ್ವೆಸ್ಟ್ ಆಗಿದೆ ನೋಡಿ. ಎಲ್ಲ ಹಾರ್ವೆಸ್ಟ್ ಮಾಡಿದ್ದೀನಿ, ಇದೆಲ್ಲ ಹಾರ್ವೆಸ್ಟ್ ಮಾಡಿದ್ದು ನೋಡಿ. ಇಲ್ಲೊಂದು ಸ್ವಲ್ಪ ಇದೆ, ಇನ್ನೂ ಹಾರ್ವೆಸ್ಟ್ ಮಾಡಿಲ್ಲ, ಹಾರ್ವೆಸ್ಟ್ ಮಾಡಬೇಕು. ತುಂಬ ಚೆನ್ನಾಗಿ ಬಂದಿತ್ತು. ಇದಕ್ಕೂ ಕೂಡ ಯಾವುದೇ ರೀತಿ ಏನೂ ಹಾಕಿಲ್ಲ, ಬೂದಿ ಅದು ಇದು ಮನೇಲಿ ಏನು ಸಿಗುತ್ತೆ ಅದನ್ನೇ ಹಾಕಿದ್ದು. ತುಂಬ ಚೆನ್ನಾಗಿ ಬಂದಿದೆ. ಹ್ಞೂ.